ಭಲೆ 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 ಭಲೆ.
ಭಲೆ ಭಲೆ ಭಲೆ.
ದಯವಿಟ್ಟು ಈ ಕಡೆ ಜನ ಹಿಂದೆ ಹಿಂದೆ ಕಾಣೋರು ಏನ್ ಕಾಣ್ಬೇಕಾ ಬೇಡ?
ಬಂದವರು ದಾರ್ಮಿಕ ದೊರೆಯೇ ಭಾಗ್ಯದ ಸಿರಿಯೇ. ದೇವ ತವದಾರದಿಗೆ
ಬಳಿರಿಯ ಎಲೈ ಮಾನವ.
ದೇವಾ
ಚಟ್ ಚಟಾಸ್ಫುಟ ಪಟ್ ಪಟನ ಒಡದೇಳುವ ದುರ್ಭಟರ ಸುರ್ಭಟನ ಸಬತಟದೋಳ್ ನಟ ನಟಿಸುತ್ತ ತಟತ್ತು ಪರಿಶೋಭಿಸುವ ನಿಖರ ತಟಕ್ಕೆ ತುಣಿಯಿಂದ ತುಟಿಮಿಸಗಳ ಕರ ಸಂಪುಟದಾಗಿ ಬಳಿರ ಹಲಲಲಲಲಲಲಲಲಲಲ. ಪ್ರಭಾತಟಕ್ಕೆ ಪಟ್ಟದಗನ ಪಟಾಟೋಪಮಂಗದ ಮಾನವ.
ಭಲ ಭಲ ದೇವಾ.
ಅರೆ ಕಟಕ ಮುಂಗಗನಾಂಪುಟಕ್ಕೆ ಬೆಳೆದ ಶೈವ ಕಲಿತಟಕನ ಮುಂಭಾಗದೋಳೆ ನಿಂತು ತುಟು ಸಟ ಇಲ್ಲದ ನಟ ನಟಿಸುತ್ತ ಮಾತನಾಡಿಸುವ ನೀನು ದಾರಲೈ ಕಿಂಕರ ರಿಪಗಳ ಭಯಂಕರ.
ಓಹೋ ದೇವ, ನಾವು ದಾರಂದರೆ ದೋಣಿ ತಲುಪಿದ ಮೇಲೆ ಅಂಬಿಗೆನ ಮರಿಬಾರ್ದು, ವಿದ್ಯೆ ಕಲಿಸಿದ ಗುರುವಿನ ಮರಿಬಾರ್ದು, ಜನ್ಮ ಕೊಟ್ಟ ತಂದೆ ತಾಯಿಯನ್ನು ಕಡೆ ಜನ್ಮ ಇರತಕ್ಕನ ಮರಿಬಾರ್ದು, ಹೆಂಡತಿಯನ್ನು ಆರಾರು ತಿಂಗಳ ತೋರ್ಮನೆಯಲ್ಲಿ ಬಿಡಬಾರ್ದು, ಹೆಂಡತಿ ತೋರ್ಮನೆಗೆ ಹೋಗಲಂತ ಫುಲ್ ಕುಡಿದು ಬಜಾರ್ದಾಗ ಅಲ್ಲಾಡ್ಕಂತ ಬರಬಾರ್ದು, ಅತ್ತೆ ಮಾವ ಅದಿರ್ಕೊಂಡು ಬಚ್ಚಲ ಮನೆ ಕುಂತ ನಸ್ಬಿಡಿ ತಿಕ್ಕಬಾರ್ದು. ಈ ತಾವು ಕರೆಸಲಿಕ್ಕೆ ಬಂದಿರೋ ಸಾರಥಿಯಾಗಿ ದೇವ, ಸಾರಥಿ ಸಾರಥಿ ಎಂದು ಕರೀತಾರೆ ಭೂಪತಿ. ನಸ್ಬಿಡಿ ತಿಕ್ಕಿದಪ್ಪ ಸಾಕು ಮಾಡಮ್ಮ ಎಲ್ಲ ಮತ್ತಿ.
ಬಳಿರಿಯೇ ಎಲೈ ಸಾರಥಿ, ನಾವು ದಾರಂದರೆ
ತಾವು ದಾರು ದೇವ.
ಮಾರ್ತಂಡ ಮಂಡಲದಂತೆ ಸ್ವೇಚ್ಛ ಮಣಿ ಖಚಿತ ಕಂಠಾಭರಣ ನಿಮ್ಮ ರೈವ ತಂಟೆಗಳಿಗೆ ಮನೆಯಲ್ಲ ಉಂಡಾರದ ಮಂಟನೆ ಕೇಳು.
ಬಲ ಬಲ.
ಈ ಪಟಪಟರು ನಾಮದೇವ ಆ ಸಾರಥಿ ಬಳಿರ ಹಲಲಲಲಲಲಲಲಲಲಲಲಲಲ.
ಅದು ಏನು ದೇವ? ಭೂಪತಿ
ಎನ್ನ ಕೋದಾಂಡ ದರ್ಪಟಕ್ಕೆ ಗನಸಕ್ಕೆ ಮೆಕ್ಕೆ ಮೇರ್ದ ವೈರ್ಯ ನಿಕರಮಂ ಕೊಕ್ಕನ ತಂಡ ಮೆಕ್ಕೆ ಮೇರುರವನ್ನು ಮಂಡು ಮುಕ್ಕಿಸುವಂತೆ ಮಾಡುವ
ಬಲ ಬಲ.
ಆ ಸಾರಥಿ
ಭೂಪತಿ
ಬಳಿರ ಹಲಲಲಲಲಲಲಲಲಲಲ. ವೀರಾದಿ ವೀರನಾದ ಋಷಿಗೆ ವೀರಾದಿ ವೀರನಾದರು ಈ ಬಬ್ಬರು ವಾಹನ ದರ್ಪಕ್ಕೆ ಪ್ರತ್ಯ ಸಮರ್ಥರಲ್ಲ.
ವೀರನಾದ ಋಷಿಕೇತ ಮಹಾರಾಯ ಆರ್ಯರ ಯಾವ ದ್ವೈರ ಮಂಡಲದೊಳಗಂಡ ಬೇರುಂಡನಂತೆ ಲಕ್ಕವಿಲ್ಲದ ರಿಪುಗಳಂ ಪಕ್ಕೆಲಬುಗಳಂ ಗಕ್ಕನ ಮುರಿದಿಕ್ಕುವ ಕಾಯಿಲ್ಲ.
ಬಲ ಬಲ ಭೂಪತಿ.
ಆ ಸಾರಥಿ ಯಾವ ದ್ವೈರ ಮಂಡಲದೊಳಗಂಡ ಬೇರುಂಡನಂತೆ ಲಕ್ಕವಿಲ್ಲದ ರಿಪುಗಳಂ ಪಕ್ಕಲಬುಗಳಂ ಗಕ್ಕನ ಮುರಿದಿಕ್ಕುವ ಕಾಯಿಲ್ಲ. ಎಲ್ಲ ಸಾರಥಿ, ವೇದ ಮಂಡಲದೋಳು ಯಾವತ್ತೇ ಎದುರುಗಂಡ ಬಂಡರ ಮಂಡಗಳ ಮೀ ಕೋದಂಡದಿಂದ ದಿಂಡಗಡುವೆ ಎನ್ನ ಪಾದದ್ವಯಗಳಿಂದ ತಾಂಡವಾಡೆ ಖಂಡಗಳ ಮೆಂಡ ಭೂತಗಳಿಗೆ ಥಂಡಿಯಾಗಿ ಉಣವಂತೆ.
ಹಾ
ಎಲ್ಲ ಸಾರಥಿ
ಭೂಪತಿ.
ಪ್ರಚಂಡ ಹರತಿ ಮೇರೆ ಮಾರ್ತಾಂಡನ ಮಂತ್ರೋದ್ಭರಿತನಾದ ದಾನಸೂರ ಕರ್ಣನ ಸುತ ಪ್ರಭಾವತಿ ಅಮ್ಮನವರ ಗರ್ಭಾಬ್ದಿಗಳು ಉದ್ಭವಿಸಿದ ಪ್ರಖ್ಯಾತ ಎಲ್ಲ ಸಾರಥಿ ಹಸ್ತಿನಾವತಿಯಂ ಪರಿಪಾಲಿಸುವ ಪಂಚ ಪಾಂಡವರ ಮನಸ್ಸು ಸಂತೋಷ ಪಡಿಸುವ
ಬಲ ಬಲ ಭೂಪತಿ. ಹಾ
ವೀರನಾದ ಋಷಿಕೇತ ಮಹಾರಾಯ ಈ ಸಭಾಜನ ಮಚ್ಚುಕೊಟ್ಟಿನ ಮುತ್ತಿನ ತುರಾಯ ಕುಂದರವಳವರ ಕಣ್ಣಿಗೆ ಪರಿಚಾಯ ವರ್ಷ ಸಂಪ್ರದಾಯ.
ಹಾ ಋಷಿಕೇತು ಮಹಾರಾಜರು ತಾವಾದರೆ ಈ ಸಭಾಂತರಕ್ಕೆ ಬಂದ ತಾತ್ಪರ್ಯವೇನು ದೇವ? ದಿವ್ಯ ಪ್ರಭಾವ.
ಬಳಿರಿಯ ಎಲೈ ಸಾರಥಿ, ಈ ಶೃಂಗಾರವಾಗಿ ಕಂಗೊಳಿಸುವ ಈ ಸಭಾ ನಿಲಯಕ್ಕೆ ಬಂದ ತದ್ವಿಷಯವೇನೆಂದರೆ,
ಅದು ಏನು ದೇವ?
ತ್ರೇ ಜಗನ್ಮಂಡಲದೋಳ ಸಮದಂಡಿಗಳಿಲ್ಲವೆಂದು ಶ್ರುತಿಗಂಡು ಧರ್ಮ ಸ್ವರೂಪನಾದ ಕಕ್ಕಪ್ಪನ ಅಪ್ಪಣೆ ಪ್ರಕಾರ ಯೌವನಾಶ್ವನ ಹೆಸರುಗೊಂಡು ಹಲಲಲಲಲಲಲಲ ಅಮರ ಕುಲೇರಿದಂತೆ ಧರ್ಮರಾಯ ಶ್ರೀಕೃಷ್ಣರಿಗೆ ತಂದೊಪ್ಪಿಸುವೆನು ನೋಡು ಸಾರಥಿ, ಅತಿ ಜಾಗ್ರತೆ.
ತಿಳಿದು ಭೂಪತಿ, ಈ ಪೀಠ ನನಗೆ ಶ್ರೀ ಜಾಗೃತಿ. ಬಂದವರ ದಾಟಿಗೆ ಅದನ್ನು ಬರೆಯ ಭಾಗ್ಯದ ಶ್ರೀ
ಗೋಳಿರ್ಯ ಎಲೈ ಮಾನವ
ದೇವಾ.
ಬೇರಿ ಬರುವ ರಿಬುಕುಲಹದ ಮರನಿಬ್ಬರದ ಮಬ್ಬಿನ ಕಬ್ದಗ್ಗಿಸುವ ಮಾತ್ಮೀಕರಣ ಅಬ್ಬರಿಸಿ.
ದೇವತೆಗಳ ದಿಗ್ಭ್ರಮ ಹಿಡಿದು ನಿಬ್ಬರಗಾಗಿ ಕಿಲಿ ಕಿಲಿ ಎಂದು ತಳಮಳಗೊಂಡ
ಬಲ ಬಲ ದೇವಾ
ಆ ಮಾನವ ವಿಕ್ರಮಾನ್ವಿತ ತ್ರೇಜಕಮಂ ಎನ್ನ ಬಾಹುಬಲದಿಂದ ಗೆದ್ದು ಸೌಖ್ಯ ಸೌಕರ್ಯ ಸೌಕುಮಾರ್ಯ ಸೌಮನಸ್ಯ ಸೌಜನ್ಯ ವಿಜಯೋತ್ವರಿಸ ವಿಲಾಸ ವೈಭವದಿಂ ಈ ಭದ್ರಸನಕ್ಕೆ ಬಂದ ವೀರನಂ ದಾರೆಂದು ಕೇಳುವುದಕ್ಕೆ ನೀನು ದಾವನ ಬಟ ಮುಂದೆ ನುಡಿಯನ್ನೇ ಕುಡಿಮಿಸೆ ಆರ್ಭಟ.
ಬಲ ಬಲ. ಓಹೋ ದೇವ, ನಾವು ದಾರೊಂದು ಕೇಳಿದ್ಯಾ? ರಾತ್ರಿಯೊಳ ರಾತ್ರಿ ಶಿವರಾತ್ರಿ, ರಾತ್ರಿಯೊಳ ರಾತ್ರಿ ಕತ್ತಲ ರಾತ್ರಿ, ರಾತ್ರಿಯೊಳ ರಾತ್ರಿ ದಿನ ಮಲಗುವ ರಾತ್ರಿ. ಇಂಥ ರಾತ್ರಿಯಲ್ಲಿ ನಿದ್ದೆಗೆಟ್ಟ ಬಂದ ಬುದ್ಧಿ ತಮ್ಮನ್ನ ಮಾತನಾಡಿಸುವ ದಿಟ್ಟ ಸಾರಥಿ ಎಂದು ಕರೆಯುತ್ತಾರೆ ಭೂಪತಿ. ಹೇಳಬೇಕು ತಮ್ಮ ನಾಮಾಂಕಿತ ಪೂರ್ತಿ.
ಎಲ ಈ ಸಾರಥಿ ನಾವು ಧಾರಂದರೆ
ತಾವುದಾರು ದೇವ?
ಸಮಸ್ತ ದೇವತೆಗಳಿಗೆ ಬಂದ ಕಂಟಕಗಳನ್ನು ನಿರಂತಕ ಮಾಡಿಸುವ ಉಂಟು ಮಾಡುವ ಶರಣ ದುರ್ಗಣಗಳಿಂದ ಸುರಾತ ರಂಗಣಿಯಂ ಪಡೆದು ಮತ್ತು ಕೈಟಾಂಬರ ಮಡೆದು ಕಂಸ ಮುರಾತಿಗಳ ಸಿರಗಳಂ ಚಕ್ರದಿಂದ ಕಡೆದು ಭಕ್ತರಂ ಕೈ ಹಿಡಿದು ಬ್ರಹ್ಮನಂ ಪಡೆದ.
ಬಲ
ಆ ಸಾರಥಿ ದ್ವಾರಕ ನಗರ ಮಂಬುಂಬಿಡದಾಳುವ ಬಲರಾಮ ಚಕ್ರವರ್ತಿಯ ಬಲಭುಜಗಳಿದ ಪಟ್ಟಧಾನಿ ಅಂತ ಮರೆಯುವ ಆ ಸಾರಥಿ ಜಗದ್ರಕ್ಷ ಶೇಖರ ಲಕ್ಷ್ಮೀ ವಸೀಕರ ಶ್ರೀಕರ ಸಂದ್ರ ತಾರ ಸುಗುಣನಿ ಸಾಂದ್ರ ಯಾದವೇಂದ್ರನಾದ ಶ್ರೀಕೃಷ್ಣನ ಮಹಿಮಾನ್ವರ್ಣಕ್ಕೆ ಎಡದಡಿಯೋಳ್ ನಲಿದು ನಗುತ್ತ ಕುಳಿತ ಭೀಷ್ಮಕ ರಾಜನ ಕುಮಾರಿ ರುಕ್ಮಾಂಗದರ ತಂಗಿ ಕನಕ ಕನಕಲ ತಾಂಗಿ.
ಭೂಪತಿ ಬಲ ಬಲ ಭೂಪತಿ ಬಲ
ಆ ಸಾರಥಿ
ದೇವಾ
ರುಕ್ಮಿಣಿ ಅಮ್ಮನವರ ಗರ್ಭ ಶೀರ ರಾಶಿಗೆ ತಾರಾಪತಿಯಂತೆ ಬಲದೋಳ್ ಬಲಭದ್ರನಂತೆ ಶಾಂತದೋಳ್ ಶ್ರೀಕೃಷ್ಣನಂತೆ ದಯದೋ ಶಂಕರನಂತೆ ಮರೆಯುವ ಆ ಸಾರಥಿ ಎನ್ನ ಕಟಾಕ್ಷ ಮಾತ್ರ ದೋಳ್ ಮೆರೆಯುವ ಎನ್ನ ಕಟಾಕ್ಷ ಮಂತ್ರದೋಳ್ ಮೆರೆಯುವ ಯಾವತ್ ಲೋಕಗಳಲ್ಲಿ ಒಪ್ಪುವ ಯೋಗಿಗಳು ಅಟ ಯೋಗಿಗಳು ಮೊದಲಾದ ತಮ್ಮ ತಮ್ಮ ಇಷ್ಟ ಸಿದ್ಧಿಗಳನ್ನು ಕಳೆದುಕೊಂಡು ಕಾಂಚನಾದ್ರಿ ಸಮಾನ ಧೈರ್ಯವೆಂಬ ಕಲ್ಲು ಕರಿಗೆ ಬೂದಿ ಎಂಬುಕ್ಕುತ್ತ ದೇಶಾಂತರ ಚಲಿಸುವರು.
ದೇವಾ ಬಲ
ಆ ಸಾರಥಿ ಚಂದ್ರನೇ ಎನ್ನಗೆ ಸೋದರ ಮಾವ ವಸಂತ ರಾಜನ ಎಣ್ಣೆಯ ಪಟ್ಟ ಪ್ರಧಾನಿ ಪದ್ಮಿನಿ ಅಸ್ತಿನಿ ಶಂಕಿನಿ ಚಿತ್ತಿನಿ ಈ ನಾಲ್ಕು ಜಾತಿ ಸ್ತ್ರೀಯರೇ ಎನ್ ಕಾಲ್ಬಲ.
ಭೂಪತಿ ಬಲ ಬಲ ಭೂಪತಿ
ಆ ಸಾರಥಿ ಚಂದ್ರನೇ ಶ್ವೇತಚಕ್ರ ಸ್ತ್ರೀಯರ ಕಟಾಕ್ಷವೇ ಎನ್ನ ಕರದೊಳ ಅಲಗು ಸವಿ ಮಾತಿನ ಗಿಳಿಯೇ ನಾನೇರುವ ತುರಂಗ ಮಾವಿನ ಮರಗಳೇ ಆನೆಗಳು.
ಹಾ ಭೂಪತಿ.
ಲಾ ಸಾರಥಿ ಚಂದ್ರನೇ ಶ್ವೇತ ಚಕ್ರ ರಸಧಾಳಿಯ ಎನ್ನ ಕರದೊಳ ಧರಿಸಿದ ಧನಸ್ಸು. ಲಾ ಸಾರಥಿ ಸ್ತ್ರೀಯರ ಕುಂಭಕು ಜಂಗಳೆಂಬ ಚಕ್ರವಾಕ್ಯಗಳೇ ಎನ್ನ ರಥದ ಚಕ್ರ.
ಭೂಪತಿ.
ಲಾ ಸಾರಥಿ ವನಿತಲ ತಾಂಗ್ಯರ ವೈಯಾರವೆಂಬ ರಥದಲ್ಲಿ ಚಲ್ವಿಕೆ ಎಂಬ ಮಣಿಪೀಠದ ಕಮಲಾಕ್ಷರೆಂಬ ಮನಸ್ಸೆಂಬ ಮಹಾಮಂಟಪದ.
ಭಲ.
ಲಾ ಸಾರಥಿ ತ್ರಿ ಜಗನ್ಮೋಹನಾಕೃತಿಯಿಂದ ಕುಳಿತು ನಾನೇ ಜಿತೇಂದ್ರಿ ಎಂದು ಬಿರುದು ಕಟ್ಟು ಬಂದವರ ಸ್ತ್ರೀಯರಂ ಕಣ್ಣೆತ್ತಿ ನೋಡಿದವರನ್ನು ಋತಂ ಮಾಡಿದವರ.
ಭೂಪತಿ. ಹಾ
ಲಾ ಸಾರಥಿ
ಭೂಪತಿ.
ರಥವ ಮಾಡುವ ನಡುನತ್ತಿಯಲ್ಲಿ ಅಚ್ಚದಿತವಾಗಿ ತುಂಬಿದ ವೀರ ಸಂಸರ್ರನ ಆಧಾರ ಚಕ್ರ ಕಿಳಿಸುವ ದುರ್ಮತ ಪ್ರಚಂಡ ನಾರಿ ಶಿರೋಮಣಿಗಳ ಗಂಡ ಗಂಡರಂಬುವರ ಗಂಡ ಮಹಾಪ್ರಚಂಡ.
ಹಾ ಭೂಪತಿ.
ಆ ಸಾರಥಿ ದೇವತ ಮಂಡಳಕ್ಕೆ ದಾಳಿಯನ್ನಿಟ್ಟ ಮದಾಂಧರನ್ನು ಸದಬಡದು ಸುರರಂಪರಿಯುವ ಜಗದ್ರಕ್ಷಾ ದುಷ್ಟ ಜನ ಶಿಕ್ಷಾ ಶ್ರೇಷ್ಠ ಜನ ರಕ್ಷಕನೆಂಬ ಬಿರುದನ್ನು ಪತ್ತು ಅವತಾರಗಳ ಮೆತ್ತಿದ.
ಹಾ
ದುರ್ಜನರ ಬಸುರಗಳ ಸೀಳಿ ಜಗದ್ದುಪದ್ರವ ದರಿದ್ರಗಳ ಮೂಡಿಸಿದ ಲಕ್ಷ್ಮೀಕಾಂತ ಶ್ರೀಕೃಷ್ಣನ ಕುಮಾರ ದುರಧೀರ ರಣ ಗಂಭೀರ ಚಾತುರ್ಯ ಪರಿವಾರ ರಣಭೀಕರನಾದ ಯುದ್ಧದಲ್ಲಿ ಪ್ರಬುದ್ಧನಾದ ಪ್ರದ್ಯುಮ್ಮನೆಂದು ಜಯಬೇರಿಯ ನೋಡಿಸಲೈ ಸಾರಥಿ ಅತಿ ಜಾಗೃತಿ.
ಹಾ ದಿಟ್ಟ. ಪ್ರದ್ಯುಮ್ನ ಮಹಾರಾಜರು ತಾವಾದರೆ ಈ ಸಭಾಮತಕ್ಕೆ ಬಂದ ತಾತ್ಪರ್ಯವೇನು ದೇವ? ದಿವ್ಯ ಪ್ರಭಾವ.
ರಂಗಧ್ವಜ್ರಮಣಿಮಯದಿಂದ ಕಂಗೊಳಿಸುವ ಈ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ಲಾ ಸಾರಥಿ ಮೇಘನಾಥನ ಪರಕ್ರಮದಿಂದ ಯೌವನಾಶ್ವನಂ ಬಳಿಯಲ್ಲಿದ್ದ ಅಶ್ವರಾಜನಂ ತಂದು ಹಿಮಾಲಯದ ಬಳಿಯಲ್ಲಿದ್ದ ಧನರಾಶಿಯಂ ತಂದು ಇವುಗಳನ್ನು ಧರ್ಮರಾಯ ಶ್ರೀಕೃಷ್ಣರಿಗೆ ಒಪ್ಪಿಸಲು ಉದ್ಯುಕ್ತನಾಗಿ ಬರೋಣವಾಯಿತು ಕಂಡಿಯ ಸಾರಥಿ.
ದೇವಾ. ಹಾ
ತಿಳಿತೇನ ಬಂದ ಸಂಗತಿ?
ತಿಳಿಯಿತು ಭೂಪತಿ. ಈ ಪೀಠ ಶ್ರೀ ಜಾಗೃತಿ.
ಅಶ್ವ.
ನಮೋ ನಮೋ ಶ್ರೀಕೃಷ್ಣ ದೇವ ದಿವ್ಯಪ್ರಭಾವ.
ದೀರ್ಘಾಯುಷ್ಯಮಸ್ತು ಮೇಲೆ ಕೇಳಿರೆ ವಿಜಯಶಾಲಿಗಳಿರ.
ಕುದುರೆ ಕುದುರೆ.
ಅಹೋ ತಂದೆಯಾದ ಧರ್ಮನಂದನ, ನಿಮ್ಮ ಪಾದಕ್ಕೆ ವಂದನ.
ಐಶ್ವರ್ಯ ವಸ್ತು ಮೇಲೆ ಕೇಳಿರಪ್ಪ ಋಷಿಕೇತು ಪ್ರದ್ಯುಮ್ನಾದಿಗಳರ.
ಅಹೋ ತಂದೆಯಾದ ಧರ್ಮನಂದನ,
ಓಹೋ ಋಷಿಕೇತುವೇ,
ನಿಮ್ಮ ಆಶೀರ್ವಾದ ಬಲದಿಂದ ಬಳಿರ ಯೌವನಾಶ್ವರಂ ಎದುರುಗೊಂಡು ಈ ತುರಗಮಂ ಪಿಡಿದು ತಂದಿರುವ ನೋಡ. ಅಹೋ ಜನಕ,
ಅಹೋ ಋಷಿಕೇತು,
ಮುಂದಿನ ಸಂಗತಿಗಳಿಗೆ ಅಪ್ಪಣೆಯನ್ನು ದಯಪಾಲಿಸಿ ಧರ್ಮರಾಜ ರವಿಕೋಟ ತೇಜ.
ಅಹೋ ತಾತ,
ಅಹೋ ಬಾಲಕ,
ಮಾರ್ಮಳುತ್ತಿ ನಿಂತ ಯೌವನಾಶ್ವನಂ ರಾಜಸುಯೋ ಯಕ್ಯಾಸ್ವದ ಸಲುವಾಗಿ ಅಂತರಿಕ್ಷದೊಳ್ಳಿದ್ದ ಮನಸ್ಸಿಗೆ ಆ ರಕ್ಷಣದೊಳ್ಳ ಯೌವನಾಶ್ವನಂ ಬಂಧಿಸಿ ತಂದೊಪ್ಪಿಸಿರುವನು. ಅಹೋ ತಾತ,
ಅಹೋ ಪ್ರದ್ಯುಮ್ನ,
ಮೇಘನಾಥನ ಕುದುರೆಯನ್ನು ಮತ್ತು ಧನರಾಶಿಯಂ ನಿಮಗೆ ಒಪ್ಪಿಸಿರುವವ. ಇದು ಅಲ್ಲದ ಮೇಲೆ ಯೌವನಾಶ್ವನಂ ತಮ್ಮ ದರ್ಶನ ಸಲುವಾಗಿ ನಮ್ಮ ಉದ್ಯಾನವನದಲ್ಲಿ ಭಕ್ತಿಯಿಂದ ಕಾದಿರುವನು. ಅವನನ್ನು ಸತ್ಕರಿಸಲು ಹೋಗೋ ನಡಿ ವೀರರೇ, ಮಹಾಸೂರರೇ.
ಹೌದು ಬಾಲಕರೇ, ಯೌವನಾಶ್ವನ ಭಕ್ತಿಗೆ ನಾ ಮೆಚ್ಚಿದನು. ಅವನನ್ನು ಸತ್ಕರಿಸಲು ಹೋಗೋಣ ನಡೆಯಿರಿ. ಆಗಮಿಕರಾದ ಬ್ರಾಹ್ಮಣರನ್ನು ತೀವ್ರದಿಂದ ಕರೆದು ತನ್ನಿರೆ ಬಾಲಕರೇ, ವೀರಾದಿ ವೀರರೇ.
ಅಹೋ ಪರಮಾತ್ಮ, ನಿಮ್ಮ ಇಷ್ಟದಂತಾಗಲೇ.
ಅಹೋ ಬಾಲಕ ಋಷಿಕೇತು ಪ್ರದ್ಯುಮ್ನಾದಿಗಳೇ, ಹೇಳುವನ್ನು ಕೇಳಿರಿ.
ಅಹೋ ತಾತವಾದೇವಿ ಚೆನ್ನಾಗಿ.
ಧರ್ಮನಂದನ ಚೆನ್ನಾಗಿ.
ವೀರರೇ ಸೂರರೇ ಪಾಂಡವ ಸುತರೇ, ಧೀರರೇ ಸೂರರೇ ಪಾಂಡವ ಸುತರೇ, ಎನ್ನಯ ನುಡಿಯನು ಆಲಿಸಿರಿ ಬೇಗನೆ, ಎನ್ನಯ ನುಡಿಯನು ಆಲಿಸಿರಿ ಬೇಗನೆ. ಧೀರರೇ ಸೂರರೇ ಪಾಂಡವ ಸುತರೇ, ಎನ್ನಯ ನುಡಿಯನು ಆಲಿಸಿರಿ ಬೇಗನೆ. ಯಾಗದ ಕುದುರೆಯ ಬಿಡುವೆನು ನಾನು, ಅದರ ರಕ್ಷಣಾ ಮಾಡುವೆ ಇನ್ನು. ಯಾಗದ ಕುದುರೆಯ ಬಿಡುವೆನು ನಾನು, ಅದರ ರಕ್ಷಣಾ ಮಾಡುವೆ ಇನ್ನು.
ರಣದೊಳ ಜಯವನ್ನು ಪಡೆಯಿರಿ ಎಂದು, ರಣದೊಳ ಜಯವನ್ನು ಪಡೆಯಿರಿ ಎಂದು ಶ್ರೀ ಬೇಡುವೆ ನಿಮಗೆ ಕೇಳಿರಿ. ಶ್ರೀಹರಿ ದಯವೋ ಇರುವುದು ನಮಗೆ. ಧೀರರೇ ಸೂರರೇ ಪಾಂಡವ ಸುತರೇ, ಧೀರರೇ ಸೂರರೇ ಪಾಂಡವ ಸುತರೇ, ಎನ್ನಯ ನುಡಿಯನು ಆಲಿಸಿರಿ ಬೇಗನೆ, ಎನ್ನಯ ನುಡಿಯನು ಆಲಿಸಿರಿ ಬೇಗನೆ. ಧೀರರೇ ಬಾಲಕರೇ ಹೋಗೋಣ ನಡೀರಿ.
ಧರ್ಮನಂದನ, ನಿಮ್ಮ ಇಷ್ಟದಂತಾಗಲೇ.
ಕುದುರೆ 100 ಬೇಗ ತರಬೇಕು ಕುದುರೆ.
ಓಹೋ ಸ್ವಾಮಿ ಭೂಸರುತ್ತಮರೇ, ಸಕಲ ಪದಾರ್ಥಗಳನ್ನು ಸಿದ್ಧಪಡಿಸಿರಿವು. ಇನ್ನು ಅಶ್ವಮೇಧ ಯಾಗವನ್ನು ಶ್ರೀಕೃಷ್ಣ ಪ್ರಭಾವದಿಂದ ಮಾಡಬೇಕಾಗಿದೆ. ಇನ್ನು ಯಾಗವನ್ನು ಪ್ರಾರಂಭಿಸುವ ಈ ಗುರುವರಿಯರೇ,
ಅಭೋ ಪರಮಾತ್ಮ, ನಿಮ್ಮ ಇಷ್ಟ ಎಂತಾಗಲಿ.
ತಮ್ಮ ಅಪ್ಪಣೆಯ ಪ್ರಕಾರ ನಡೆದುಕೊಳ್ಳುವೆವು ಸ್ವಾಮಿ. ಇನ್ನು ತಾವು ದಯಮಾಡಿ ಹೋಗಬೇಕು. ನಿಮಗೆ ನಮಸ್ಕರಿಸುವೆನು.
ಬೇಗ ಅರ್ಜೆಂಟ್.